ಕಳೆಯು ಶೂನ್ಯವಾಗಿ ಕಂಡು ಜಲವು ಬತ್ತಿ ಸೊರಗಲು ಮಳೆಯು ಸುರಿಯಲೆಂದು ತಪವ ಇಳೆಯ ಜನರು ಮಾಡಲು. ಕಳೆಯು ಶೂನ್ಯವಾಗಿ ಕಂಡು ಜಲವು ಬತ್ತಿ ಸೊರಗಲು ಮಳೆಯು ಸುರಿಯಲೆಂದು ತಪವ ಇಳೆಯ ಜನರು ಮಾಡಲು. ಬೆಳೆಯು ಬಾಡಿ ಸೊರಗಿ ಕೊರಗಿ ನೆಲೆಯು ತಪ್ಪಿ ಮನುಜಗೆ. ಬೆಳೆಯು ಬಾಡಿ ಸೊರಗಿ ಕೊರಗಿ ನೆಲೆಯು ತಪ್ಪಿ ಮನುಜಗೆ. ಬಳಲಿ ಹೋಗಿ ನೀರ ನರಸಿ ಸುಳಿದು ಮರಳಿ ಬಿಡದಿಗೆ. ಬೆಳೆಯು ಬಾಡಿ ಸೊರಗಿ ಕೊರಗಿ ನೆಲೆಯು ತಪ್ಪಿ ಮನುಜಗೆ. ಬಳಲಿ ಹೋಗಿ ನೀರ ನರಸಿ ಸುಳಿದು ಮರಳಿ ಬಿಡದಿಗೆ. ಕಳೆಯು ಶೂನ್ಯವಾಗಿ ಕಂಡು ಜಲವು ಬತ್ತಿ ಸೊರಗಲು ಮಳೆಯು ಸುರಿಯಲೆಂದು ತಪವ ಇಳೆಯ ಜನರು ಮಾಡಲು. ಕರಿಯ ಮೋಡ ಬಾನಿನಲ್ಲಿ ಸರಿದು ಬರಲಿ ಬೇಗನೆ ಸುರಿದು ಬಿಡಲಿ ಸೋನೆ ರಾಶಿ ಹರಿಯ ನೀರು ತಣ್ಣನೆ. ಕರಿಯ ಮೋಡ ಬಾನಿನಲ್ಲಿ ಸರಿದು ಬರಲಿ ಬೇಗನೆ ಸುರಿದು ಬಿಡಲಿ ಸೋನೆ ರಾಶಿ ಹರಿಯ ನೀರು ತಣ್ಣನೆ. ನೀರಿನಾವಿ ನಭಕೆ ಏರಿ ಭಾರಿ ಮಿಂಚು ಗುಡುಗಲಿ. ನೀರಿನಾವಿ ನಭಕೆ ಏರಿ ಭಾರಿ ಮಿಂಚು ಗುಡುಗಲಿ. ಧಾರೆಯಾಗಿ ಗಗನದಿಂದ ನೀರಹನಿಯು ಇಳಿಯಲಿ. ನೀರಿನಾವಿ ನಭಕೆ ಏರಿ ಭಾರಿ ಮಿಂಚು ಗುಡುಗಲಿ. ಧಾರೆಯಾಗಿ ಗಗನದಿಂದ ನೀರಹನಿಯು ಇಳಿಯಲಿ. ಕಳೆಯು ಶೂನ್ಯವಾಗಿ ಕಂಡು ಜಲವು ಬತ್ತಿ ಸೊರಗಲು ಮಳೆಯು ಸುರಿಯಲೆಂದು ತಪವ ಇಳೆಯ ಜನರು ಮಾಡಲು. ಗಿಡವ ನೆಟ್ಟು ಬೆಳೆಸಿ ನಾವು ಬೆಡಗ ತುಂಬಿ ಭೂಮಿಗೆ ಒಡಲು ಜಲವ ತುಂಬೆ ಬೇಗ ಪೊಡವಿ ಸೊಗಸು ಕಣ್ಣಿಗೆ. ಗಿಡವ ನೆಟ್ಟು ಬೆಳೆಸಿ ನಾವು ಬೆಡಗ ತುಂಬಿ ಭೂಮಿಗೆ ಒಡಲು ಜಲವ ತುಂಬೆ ಬೇಗ ಪೊಡವಿ ಸೊಗಸು ಕಣ್ಣಿಗೆ. ವನವನುಳಿಸಿ ಬೆಳೆಸಬೇಕು ತನಿಯ ವರ್ಷ ಸುರಿಸಲು. ವನವನುಳಿಸಿ ಬೆಳೆಸಬೇಕು ತನಿಯ ವರ್ಷ ಸುರಿಸಲು. ಮನಕ್ಕೆ ತಂಪು ಸೊಂಪು ತುಂಬಿ ಹನಿಯ ಧಾರೆ ಹೊಮ್ಮಲು.
ವನವನುಳಿಸಿ ಬೆಳೆಸಬೇಕು ತನಿಯ ವರ್ಷ ಸುರಿಸಲು. ಮನಕ್ಕೆ ತಂಪು ಸೊಂಪು ತುಂಬಿ ಹನಿಯ ಧರೆ ಉಮ್ಮಲು. ಕಳೆಯು ಶೂನ್ಯವಾಗಿ ಕಂಡು ಜಲವು ಬತ್ತಿ ಸೊರಗಲು. ಮಳೆಯು ಸುರಿಯಲೆಂದು ತಪವ ಇಳೆಯ ಜನರು ಮಾಡಲು. ಕಳೆಯು ಶೂನ್ಯವಾಗಿ ಕಂಡು ಜಲವು ಬತ್ತಿ ಸೊರಗಲು. ಮಳೆಯು ಸುರಿಯಲೆಂದು ತಪವ ಇಳೆಯ ಜನರು ಮಾಡಲು. ಕಳೆಯು ಶೂನ್ಯವಾಗಿ ಕಂಡು.